ಇಂದು ಏಪ್ರಿಲ್ 19. Today is ours. ಈ ಸುಂದರ ಪುಸ್ತಕದಲ್ಲಿರುವ ಒಂದು ಸುಂದರವಾದ ಬರಹ ಏಪ್ರಿಲ್ 19ರಂದು. ಬಹಳ ಸುಂದರವಾದ ಬರಹ, ಅಷ್ಟೇ ಒಂದು ಗಹನವಾದಂಥ ಒಂದು ಉದ್ದೇಶವನ್ನು ಲೇಖಕ ಮಾರುಸ್ ಅವರು ನಮ್ಮ ಮುಂದೆ ಇರಿಸಿದ್ದಾರೆ. ಇದರ ಶಿರೋನಾಮೆ Through Sweetness. Through Sweetness. Did you know that the word persuasion comes from the two Latin words per and suasio, meaning through sweetness? When we wish to persuade another, we should never use force. One author, describing the difference between force and persuasion, aptly said, "Force gets a violent and sudden reaction. Persuasion gets a gradual and unfolding reaction. Persuasion commends itself to the heart of man. Force confuses his intelligence." <laughs> To try to force our convictions on others usually accomplishes little more than to arouse their resentment. For this reason, one should never impose his views on anyone. Instead, he should try to lead others gently and gradually. He should know that what he has to offer must of necessity correspond with what deep in their hearts all other men and women are seeking, namely, the truth. <laughs> It is his privilege to help to point their footsteps in the right direction and to do it through sweetness. <laughs> ಅಂಡ್ರ ಬರಹ, Anything pleasant easily persuades, and while it gives pleasure, it fixes itself in the heart. Lactantius ಬರೆದಂಥ ಆ ಮಹನೀಯರು. ಥ್ರೂ Sweetness, ಪ್ರೀತಿಯಿಂದ, ಪ್ರೀತಿಯ ಮುಖಾಂತರ, ಮಾಧುರ್ಯದ ಮುಖಾಂತರ ಏನಾದರೂ ನೀವು ಮನವೊಲಿಸುವುದನ್ನು ಮಾಡುವುದಾದರೆ ಪ್ರೀತಿಯಿಂದ ಮಾಡ್ರಿ. ಈ ಪರ್ಸುಯೇಷನ್ ಅಂತ ಇಂಗ್ಲೀಷ್ ಶಬ್ದ ಪರ್ ಆ್ಯಂಡ್ ಸುಸ್ಯಾರಿಯೋ ಅಂಥೇಳಿ ಲ್ಯಾಟಿನ್ ಶಬ್ದದಿಂದ ಬಂದಿದೆ ಅಂತ. ಅಂದರೆ ಪ್ರೀತಿಯಿಂದ ಅಂಥೇಳಿ ಅಥವಾ ಮನವೊಲಿಸುವ ಮುಖಾಂತರ ಅಂತ. ನಾವು ಯಾವಾಗ ಇನ್ನೊಬ್ಬರನ್ನು ಮನವೊಲಿಸುವುದಕ್ಕೆ ಒತ್ತಾಯ ಮಾಡ್ತೀವಿ, ಅದು ಬೇಡ, ಅದು ಬೇಡ. ಯಾಕಂದ್ರೆ ಅದರ ಒಬ್ಬ ಮಹಾಪುರುಷ ಹೇಳ್ತಾನೆ, ಅದು ಒತ್ತಾಯ ಮಾಡೋದನ್ನು ಮಾಡೋದು ಮತ್ತು ಮನವೊಲಿಕೆಯಿಂದ ಅವರ ಮನವೊಲಿಸುವಂಥ ಮಾಡೋದ್ರೊಳಗೆ ಒಂದು ಭಾಳ ನಡುವ ಅಂತರದ ಅಂದೆ. ಒತ್ತಾಯ ಮಾಡೋದ್ರಿಂದ ಹಿಂಸೆಯ ಭಾವನೆ ಬರ್ತದೆ, ಇಷ್ಟ ಅಲ್ಲದ ಪ್ರತಿರೋಧ ಉಂಟಾಗ್ತದೆ ಆ ವ್ಯಕ್ತಿಯಲ್ಲೇ, ಅದು ಖಚಿತ. ಆದರೆ ಮನವೊಲಿಸೆಯನ್ನು ತಾನೇ ತಾನು ಮೆಚ್ಚುಗೆ ಗಳಿಸಿ ಮಾಡಿದಾಗ ಅದು ಆ ಮನುಷ್ಯನ, ಯಾರನ್ನು ನೀವು ಮನವೊಲಿಸ್ತಾ ಇದ್ದೀರೋ ಆತನ ಹೃದಯವನ್ನು ತಟ್ತದ. ಆದ್ರೆ ಮತ್ತೆ ನೀವು ಒತ್ತಾಯದಿಂದ ಮಾಡಿದರೆ ಅವನ ಬುದ್ಧಿಯನ್ನು ಅದು ಕಂಗೆಡಿಸ್ತದ ಅಂತ ಹೇಳ್ತಾರೆ. ನಾವೇನು ಮಾಡ್ತೇವೆ, ಎಷ್ಟೋ ಸಾರಿ ನಮ್ಮ ನಿರ್ಧಾರಗಳನ್ನು ನಾವು ಮತ್ತೊಬ್ಬರ ಮೇಲೆ ಒತ್ತಾಯದಿಂದ ಹೇರಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇವೆ. ಅವೇನು ಮಾಡ್ತಾವೆ? ಅಸಮಾಧಾನವನ್ನು ಮೊದಲು ಹುಟ್ಟಿಸ್ತಾವ. ಈ ಕಾರಣ ಯಾರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಯಾರ ಮೇಲೂ ಹೇರಬಾರದು. ಇದರ ಬದಲಾಗಿ ನಯವಾಗಿ ಕ್ರಮೇಣ ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು ಹೊರತಾಗಿ ಜೋರ್ಲೆ ಒತ್ತಾಯ ಮಾಡಿ ತಮ್ಮ ಅಭಿಪ್ರಾಯಗಳನ್ನು ಮತ್ತೊಬ್ಬರ ಮೇಲೆ ಹೇರಬಾರದು.
ಮತ್ತಿನ್ನೊಂದು, ಏನನ್ನು ನೀವು ಕೊಡ್ತೀರೋ, ಏನು ನೀವು ಹೇಳಬೇಕಂತೀರೋ, ಏನನ್ನು ನೀವು ತಿಳಿಸ್ಕೊಡ್ತೀರೋ, ಅದು ಅವಶ್ಯವಾಗಿ ಅವರಿಗೆ ಬೇಕಾದಂಥದ್ದಾಗಿರಬೇಕು. ಆಗ ಅದು ಅವರ ಹೃದಯದಲ್ಲಿ ನೆಲೆ ಊರುತ್ತದೆ. ಅದು ಸತ್ಯವಾಗಿದ್ದರೆ ಮಾತ್ರ ಸತ್ಯ. ಯಾಕಂದರೆ ಪ್ರತಿಯೊಬ್ಬರ ಹೃದಯದಲ್ಲಿ ಸತ್ಯವನ್ನು ಸ್ವೀಕರಿಸುವ ಒಂದು ಭಾವ, ಒಂದು ನೆಲೆ ಉಂಟು ಅಂತ ಹೇಳ್ತಾರೆ ಇಲ್ಲಿ ಜೆ ಮಾರುಸವರು. ಯಾವಾಗ ನೀವು ಅದನ್ನು ನಯವಾಗಿ ಕ್ರಮೇಣವಾಗಿ ಮಾಡಿದಾಗ ಅವರ ಒಳಗಿನ ಆ ಸತ್ಯದ ಕೂಗು ಅದನ್ನು ಸ್ವೀಕಾರ ಮಾಡ್ತದ ಅಂತ ಹೇಳ್ತಾರೆ. ಈಗ ಹೌದು, ನಿಮ್ಗೆ ಸಹಾಯ ಮಾಡುವ ಹಕ್ಕು ಅದ ಅಂತ ತಿಳ್ಕೊಡ್ರಿ, ಆದರೆ ಅದರ ಸರಿಯಾದ ಭಾವ ಯಾವುದದು ಗೊತ್ತಾ? ಅದು ಮಧುರ ಭಾವ, ಪ್ರೀತಿಯ ಭಾವ. ಆ ಪ್ರೀತಿಯ ಭಾವ, ಆ ಸಿಹಿಯಾಗಿರುವಂಥ ಒಂದು ಮಾತು, ನುಡಿ, ಕೃತಿಗಳಿಂದ ಮಾತ್ರ ಅದು ಅವರ ಹೃದಯದಲ್ಲಿ ಮೂಡ್ತದ, ಅವರು ಬದಲಾಗ್ತಾರೆ. ಇದು ಬಹಳ ಮಹತ್ವದ ವಿಷಯ. ಇನ್ನು ಕೆಳಗ ಮಹನೀಯರು ಬರೆದಂಥ ಒಂದು ವಿಚಾರ, Anything pleasant easily persuades, and while it gives pleasure, it fixes itself in the heart. ಭಾಳ ಅದ್ಭುತವಾದಂಥ ಬರಹ ಲ್ಯಾಕ್ಟೋಂಟಿಯಸ್. ಏನೇ ಆದರೂ ಯಾವುದೋ ಒಂದು ಆಹ್ಲಾದಕರ ವಿಷಯವು ಸಹಜವಾಗಿ ಮನವರಿಕೆ ಆಗ್ತದೆ. ಅದಕ್ಕೆ ಯಾವುದೇ ಒಂದು ವಿಷಯವನ್ನು ಆಹ್ಲಾದಕರವಾಗಿ ಮಾಡಿ ಹೇಳ್ರಿ ಅಂತ ಹೇಳ್ತಾರೆ. ಇದು ಸಂತೋಷವನ್ನು ಕೊಡ್ತದೆ. ಅಷ್ಟೇ ಅಲ್ಲದೆ ತಾನೇ ತಾನು ಅವರ ಹೃದಯದಲ್ಲಿ ನೆಲೆಯಾಗ್ತದ ಅನ್ನುವಂಥ ಮಾತುಗಳನ್ನು ಸಹ ಹೇಳಿದ್ದಾರೆ. ಈ ರೀತಿ ಒಂದು ಸುಂದರವಾದ ಪ್ರೀತಿಯಿಂದ, ಪ್ರೀತಿಯ ಮೂಲಕ, ಮಧುರತೆಯ ಮೂಲಕ ಮನವೊಲಿಸಬೇಕು ಅನ್ನುವಂಥ ಅಪೂರ್ವವಾದಂಥ ಸಂದೇಶವನ್ನು ಮಾರುಸ್ ಅವರು ಇಲ್ಲಿ ನೀಡಿದ್ದಾರೆ. ನಮಸ್ಕಾರ.